ಕಾರವಾರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮತ್ತೆ ಗುಡ್ಡ ಕುಸಿತ ಸಂಭವಿಸಿದೆ. ಬಿಣಗಾ ಮತ್ತು ಅರ್ಗಾ ಬಳಿಯಲ್ಲಿ 4 ಕಡೆಗಳಲ್ಲಿ ಗುಡ್ಡ ಕುಸಿತ ಉಂಟಾಗಿದೆ. ಶಿರೂರು ಭಾಗದಲ್ಲಿ ಗುಡ್ಡ ಕುಸಿತ ಆದಂತಹ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಅನಾಹುತ, ಸಾವು ನೋವು ಸಂಭವಿಸಿತ್ತು. ಈಗ ಕಾರವಾರ ಭಾಗದಲ್ಲಿ ಈಗ ಮತ್ತೆ ಹೈವೇ ಸೈಡಲ್ಲಿ ಗುಡ್ಡ ಕುಸಿತ ಆಗಿರೋದ್ರಿಂದ ಆತಂಕ ಸೃಷ್ಟಿಯಾಗಿದೆ. ಒಂದು ಬದಿ ರಸ್ತೆ ಸಂಚಾರ ನಿರ್ಬಂಧದಿಂದ ಸಂಚಾರಕ್ಕೂ ಕೂಡ ಅಡ್ಡಿಯಾಗ್ತಾ ಇದೆ. ಏಕಕಾಲದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲೇ 4 ಕಡೆಗಳಲ್ಲಿ ಗುಡ್ಡ ಕುಸಿತ ಆಗಿದೆ. ಆದರೆ ಈ ಸಲ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಈ ಗುಡ್ಡ ಕುಸಿತದ ಬಗ್ಗೆ ನಮ್ಮ ಪ್ರತಿನಿಧಿ ದರ್ಶನ್ ನಾಯಕ್ ಪ್ರತ್ಯಕ್ಷ ವಿವರಣೆಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಕಳೆದ 2 ದಿನಗಳಿಂದ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಭಾರಿ ಮಳೆ ಬೀಳ್ತಾ ಇದೆ. ಅದರಲ್ಲೂ ಕಾರವಾರದಲ್ಲಿ ಯಥೇಚ್ಛವಾಗಿ ಮಳೆ ಬಿದ್ದಿರೋದ್ರಿಂದ ಕಾರವಾರ ಜನರು ಅಕ್ಷರಶಃ ನಲುಗಿದ್ದಾರೆ 2 ದಿನದ ಮಳೆಗೆ. ಅದ್ರ ಜೊತೆಗೆ ಗುಡ್ಡ ಕುಸಿತದ ಪ್ರಕರಣಗಳು ಸಹಿತ ಬೆಳಕಿಗೆ ಬಂದಿರುವಂತದ್ದು. ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಿಂದ ಹಾದು ಹೋದಂತ ರಾಷ್ಟ್ರೀಯ ಹೆದ್ದಾರಿ 66 ಇದ್ದಾವೆ. ಇದು ಬಿಣಗಾ ಮತ್ತು ಅರ್ಗಾ ಮಧ್ಯಭಾಗದಲ್ಲಿ ಗುಡ್ಡ ಕುಸಿತವಾಗಿರುವಂತಹ ಒಂದು ದೃಶ್ಯವನ್ನ ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇರುವಂತದ್ದು. ಮಣ್ಣು ಮತ್ತು ಕಲ್ಲಿನ ರಾಶಿ ಬಂಡೆಗಳು ರಸ್ತೆ ಮೇಲೆ ಉರುಳಿ ಬಿದ್ದಿರುವಂತಹ ಒಂದು ದೃಶ್ಯವನ್ನ ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೇವೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಬಿಣಗಾ ಮತ್ತು ಅರ್ಗಾ ಮಧ್ಯಭಾಗದಲ್ಲಿ ಈ ಗುಡ್ಡ ಕುಸಿತವಾಗಿರುವಂತದ್ದು. ನಿನ್ನೆ ಮಧ್ಯರಾತ್ರಿಯಲ್ಲಿ ಈ ಗುಡ್ಡ ಕುಸಿತವಾಗಿರುವಂತದ್ದು. ಈ ಸಂದರ್ಭದಲ್ಲಿ ವಾಹನ ಸಂಚಾರ ಇಲ್ಲದೆ ಇರೋದ್ರಿಂದ ಅದೃಷ್ಟವಶಾತ್ ಒಂದು ದೊಡ್ಡ ಅನಾಹುತ ತಪ್ಪಿದೆ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಇದರಿಂದ ಕೂಗಳತೆ ದೂರದಲ್ಲಿ ಇನ್ನೆರಡೂ ಕಡೆ ಗುಡ್ಡ ಕುಸಿತವಾಗಿರುವಂತದ್ದು. ಅಲ್ಲಿಯೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಮಣ್ಣು ಮತ್ತು ಕಲ್ಲಿನ ರಾಶಿಗಳು ರಸ್ತೆ ಮಧ್ಯೆ ಬಿದ್ದಿರುವಂತದ್ದು. ಇವತ್ತು ಈ ಗುಡ್ಡ ಕುಸಿತ ಘಟನೆಗೆ ಪ್ರಮುಖವಾಗಿ ಮುಖ್ಯ ಕಾರಣ ಇಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿರತಕ್ಕಂತ IRB ಕಂಪನಿಯವರೇ ಮುಖ್ಯ ಕಾರಣ ಎನ್ನುವಂತ ಬಗ್ಗೆ ಇಲ್ಲಿನ ಜನರು ಈಗ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಗುಡ್ಡ ಕತ್ತರಿಸುವಂತ ಒಂದು ಸಂದರ್ಭದಲ್ಲಿ ಅವೈಜ್ಞಾನಿಕವಾದಂತ ಒಂದು ನಿಯಮವನ್ನ ಅನುಸರಿಸಿದ ಒಂದು ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಗುಡ್ಡ ಕುಸಿತಾ ಇದೆ ಎನ್ನುವಂತ ಬಗ್ಗೆ ಇಲ್ಲಿನ ಜನರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು, ಈ ದೃಶ್ಯಾವಳಿಯಲ್ಲಿ ಲಂಬಾಕೃತಿಯಲ್ಲಿ ಗುಡ್ಡವನ್ನ ಕೊರೆದಿದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಆಗಿ ಗುಡ್ಡವನ್ನ ಕೊರೆದಿಲ್ಲ. ಈ ಹಿನ್ನೆಲೆಯಲ್ಲಿ ಮೇಲ್ಗಡೆಯಿಂದ ಅಂದ್ರೆ ಲಂಬಾಕೃತಿಯಲ್ಲಿ ಕೊರೆದಿರುವಂತದ್ದು, ಮೇಲ್ಗಡೆ 30-40 ಅಡಿಯಿಂದ ಬಿದ್ದಂತ ಮಣ್ಣು ನೇರವಾಗಿ ರಸ್ತೆಗೆ ಬೀಳ್ತಾ ಇದೆ. ಈ ಭಾಗವಾಗಿ ಸಂಚರಿಸುವ ವಾಹನ ಸವಾರರು ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡಬೇಕಾದಂತ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿರುವಂತದ್ದು. ಯಾಕಂದ್ರೆ ಕಳೆದ ವರ್ಷ ಶಿರೂರು ಗುಡ್ಡ ಕುಸಿತ ಘಟನೆ ಇದುವರೆಗೂ ಜನರ ಕಣ್ಣೆದುರಿಗೆ ಇದೆ. ಇದಾಗಲೇ ಈಗ ಮತ್ತೆ ಕಾರವಾರ ವ್ಯಾಪ್ತಿಯಲ್ಲಿ ಗುಡ್ಡ ಕುಸಿತವಾಗಿರುವಂತಹ ಹಿನ್ನೆಲೆಯಲ್ಲಿ ಇಲ್ಲಿನ ಜನರು ಆತಂಕಿತರಾಗಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಪ್ಪ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ 2 ದಿನಗಳಿಂದ ಭಾರೀ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ದರ್ಶನ್ ನಾಯ್ಕ್, News18 Karwar.